ಎಲ್ರಿಗೂ ನಮಸ್ಕಾರ. ಇವತ್ತು ಸ್ವಲ್ಪ ನನ್ನ ಆರೋಗ್ಯವನ್ನು ಚೇತರಿಸ್ಕೊಂಡಿದ್ದೀನಿ. ಈಗ ನಾನು ಆರಾಮಾಗಿದ್ದೀನಿ. ಆದರೂ ಕೂಡ ಇನ್ನೂ ಒಂದೆರಡು ದಿನ ಸ್ವಲ್ಪ ನಾನು ಟ್ರೀಟ್ಮೆಂಟ್ ತೊಗೊಳ್ಬೇಕಂತ ಹೇಳಿದ್ದಾರೆ ಡಾಕ್ಟ್ರ. ಆದ್ರೆ ಇದು ಸುದ್ದಿಯನ್ನು ನಾನು ಸಾಕಷ್ಟು ಮೀಡಿಯಾದಲ್ಲಿ, ಎಲ್ಲ ಪ್ರೆಸ್ ಮೀಟಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಕುರಿತು ಬಹಳಷ್ಟು ಚರ್ಚೆ ಆಗ್ತಾ ಇರೋದು ತಾವೆಲ್ಲರೂ ಗಮನಿಸ್ತಾ ಇದ್ದೀರಿ. ಕರ್ನಾಟಕದ ಜನತೆಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, 23 ಅಕ್ಟೋಬರ್ 2025ರಂದು ನಮಗೆ ಉಪಕುಲಪತಿಯಾದಂತಹ ಸಂತೋಷ್ ಕಾಮಗೌಡ್ ಅವರೊಂದು ಹೇಳಿಕೆಯನ್ನು ಕೊಡ್ತಾರೆ ಇಲ್ಲಿ ಲಿಖಿತವಾಗಿ. ಈ ಪ್ರಕರಣದ ಕುರಿತಾಗಿ ಉಲ್ಲೇಖ 7ರಲ್ಲಿ ಜರುಗಿದ ಸಿಂಡಿಕೇಟ್ ಸಭೆಯಲ್ಲಿ ಚರ್ಚಿಸಿದ್ದು, ಈ ರೀತಿ ಸಾಕ್ಷಿ ಸಮೇತ ದೂರು ಸಲ್ಲಿಸಿ ಸದರಿ ಸಾಕ್ಷ್ಯಾಧಾರಗಳ ಆಧಾರದಲ್ಲಿ ವಿಶ್ವವಿದ್ಯಾಲಯದ ಆಂತರಿಕ ದೂರು ವಿಚಾರಣಾ ಸಮಿತಿ ಸಾಕಷ್ಟು ಕಾಲಾವಕಾಶಗಳೊಂದಿಗೆ ವಿಚಾರಣೆ ನಡೆಸಿ ದಾಖಲೆಗಳ ಆಧಾರದ ವರದಿ ನೀಡಿದ್ದು, ಈ ಹಂತದಲ್ಲಿ ನಿಮ್ಮ ವ್ಯತಿರಿಕ್ತ ಹೇಳಿಕೆ ಮೂಲಕ ವಿಶ್ವವಿದ್ಯಾಲಯದ ನಿಯಮಗಳಿಗೆ ನಾನು ಅಗೌರವ ತೋರುವುದನ್ನು ಕಂಡು ಬಂದಿರ್ತದ ಅಂತ ಬರ್ದಾರ. ಅದೇ ಒಂದು ಇಟ್ಕೊಂಡು Code of Conduct for Scholar ಅಡಿಯಲ್ಲಿ ಅನ್ಎಥಿಕಲ್ ಕಂಡಕ್ಟ್ ಎಂದು ಮೇಲ್ನೋಟಕ್ಕೆ ಕಂಡು ಬಂದ ಹಿನ್ನೆಲೆಯಲ್ಲಿ ನಿಮ್ಮ PhD ಪದವಿಯನ್ನು ಪ್ರದಾನವನ್ನು ಮಾಡುವುದನ್ನು ಯಾಕೆ ತಡೆ ಹಿಡಿಬಾರದು ಹಾಗೂ ಮುಂದಿನ ಶೈಕ್ಷಣಿಕ ಪ್ರವೇಶಾತಿಗಳಿಗೆ ನಿಮಗೆ ಯಾಕೆ ನಾವು ನಿರ್ಬಂಧಿಸಬಾರದು ಅಂತ ಪ್ರಶ್ನೆಯನ್ನು ಹಾಕಿದ್ದಾರೆ. ಅದು ಅಲ್ಲದೆ ಇವೆಲ್ಲ ಸೆಕ್ಷನ್ಗಳನ್ನು ಇಟ್ಕೊಂಡು ಏನೇನೋ ನನ್ನ ಮೇಲೆ ದೂರುಗಳನ್ನು ಕೂಡ ಯಾಕೆ ನೀಡಬಾರ್ದು ಅಂತ ಇದನ್ನು ಮಾತಾಡಿದ್ದಾರೆ. ಯಾರಪ್ಪ ಅಂದ್ರೆ ಸಂತೋಷ್ ಕಾಮಗೌಡ ಅವರು, ಕುಲ ಸಚಿವರು, KAS ಅಧಿಕಾರಿ. ಅಂದರೆ ಇವರು ಒಬ್ಬರು KAS ಅಧಿಕಾರಿಯಾಗಿ ವಿದ್ಯಾರ್ಥಿಗಳನ್ನು ಖಂಡಿಸ್ತಿದ್ದಾರೆ. ಒಂದು ಹೆಣ್ಣು ಮಗುವಿನ ಪ್ರಗತಿಯನ್ನು ಇವರು ಹಾಳು ಮಾಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳಿಗೆ, ನನಗೆ ಮಾತ್ರ ಅನ್ಯಾಯ ಇಲ್ಲ, ಎಲ್ಲ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ ಇದು. ದಯವಿಟ್ಟು ಕರ್ನಾಟಕದ ಜನತೆ, ಇಂಥ KAS ಅಧಿಕಾರಿ ಇವರು. ಹಾಗಾದರೆ ನಾನು ಒಂದು ಮಾತು ಹೇಳ್ತೀನಿ. ನನ್ನನ್ನು ಇವರು ಒಂದು KAS ಅಧಿಕಾರಿಯಾಗಿ ಈ ರೀತಿ ನೋಟಿಸ್ ಕೊಟ್ಟರು. ಇನ್ನು ಕುಲಪತಿಗಳು ಸುಮಾರು 52 ಏನಪ್ಪ ಅಂದರೆ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಹಚ್ಚಿ ಒಂದು ಕುಲಪತಿ ಸ್ಥಾನದಲ್ಲಿ ಕೂರಿಸಿದಾರ. ಇವರಿಗೆ ಯಾವ ಶಿಕ್ಷೆ ಕೊಡ್ತೀರಿ KAS ಅಧಿಕಾರಿಗಳೇ? ಸಂತೋಷ್ ಕಾಮಗೌಡ ಅವರೇ, ವಿಚಾರ ಮಾಡ್ಕೊಂಡು ಮಾತಾಡಿ ದಯವಿಟ್ಟು. ಆಯಿತು, ಈಗ ನಿನ್ನೆ ಪ್ರೆಸ್ ಮೀಟ್ ಆಯಿತು. ಆ ನಿನ್ನೆ ಪ್ರೆಸ್ ಮೀಟಲ್ಲಿ ನೀವು ಏನು ಹೇಳಬೇಕಿತ್ತು? ನನಗೆ ಕಾನ್ವಿಕೇಶನನ್ನು ನೀವು ಕೊಡಲಿಲ್ಲ ಅಂತ ನಾನು ದೂರು ಸಲ್ಲಿಸಿದ್ದೀನಿ. ನಾನು ನನಗೆ ಇದು ಘಟಿಕೋತ್ಸವದಲ್ಲಿ ಕಾನ್ವೊಕೇಶನ್ ಕೊಡಲಿಲ್ಲ ಅಂತ ನಾನು ನಿಮ್ಮ ವಿರುದ್ಧ ನಾನು ಹೇಳಿಕೆಯನ್ನು ಹೇಳ್ತಾ ಇದ್ದೀನಿ. ಆದರೆ ಇದನ್ನು ಒಂದು 6 ತಿಂಗಳ ಹಿಂದೆನೇ ನಾನು ನನ್ನ ಮತ್ತು ಗೈಡ್ ನಡುವೆ ಇರುವಂಥ ಸಮಸ್ಯೆಯನ್ನು ತಾವೇ ಬಗೆಹರಿಸಿದ್ದೀರಿ, ಅವ್ರಿಗೆ ಸಸ್ಪೆನ್ಸು ಮಾಡಿದ್ದೀರಿ, ಅದು ನಾನು ಒಪ್ಕೋತೀನಿ. ಈಗ ನಿನ್ನೆ ಬರೀ ನೀವು ಏನಪ್ಪ ಅಂದರೆ ನನ್ನ ಕಾನ್ವೆಕೇಶನ್ ನೀವು ಕೊಡಲಿಲ್ಲ, ಅದಕ್ಕೆ ಹೋರಾಟ ಇತ್ತು. ಅದನ್ನು ಬಿಟ್ಟು ನನ್ನ ಹೆಸರನ್ನು ಲೈಂಗಿಕ ಕಿರುಕುಳ, ಲೈಂಗಿಕ ಕಿರುಕುಳ ಅಂತ ಪ್ರೆಸ್ ಮೀಟಲ್ಲಿ ನೀವು ಪದೇ ಪದೇ ಎತ್ತಿ ನನ್ನನ್ನು ಹೇಳಿ ನನಗೆ ಅವಮಾನ ಮತ್ತು ಅಪಮಾನವನ್ನು ಮಾಡ್ತಾ ಇದ್ದೀರಿ. ಆ ಮಾರ್ಗದರ್ಶಕರು ತನ್ನ ತಪ್ಪನ್ನು ಒಪ್ಕೊಂಡು ಅವರು ನನ್ನ ಪದವಿಯನ್ನು ಪೂರ್ಣಗೊಳಿಸಿದ್ದಾರೆ. ದಯವಿಟ್ಟು ನೀವು, ನಾನೇ ಹೇಳ್ತಾ ಇದ್ದೀನಿ, ಇದು ತಪ್ಪನ್ನು ಮಾಡಿದ್ದಾರೆ ಅವರು. ಅವರಿಗೆ 6 ತಿಂಗಳ ನಿವೃತ್ತಿ ಇದು ಸಸ್ಪೆನ್ಸು ಮಾಡಿದ್ರಿ, ಅದನ್ನು ನಾನು ಒಪ್ಕೋತೀನಿ. ಅದನ್ನು ಬಿಟ್ಟು ಆದರೆ ಈಗ ಅವರ ಸುದ್ದಿಯನ್ನು ಬಿಟ್ಟು ನೀವು ನನ್ನ ಸುದ್ದಿಯನ್ನು ಮುಚ್ಚಾಕ್ಲಿಕ್ಕೆ ಅವರ ಸುದ್ದಿಯನ್ನು ಯಾಕೆ ಹರಿಬಿಡ್ತಾ ಇದ್ದೀರಿ? ಯಾಕೆ ನೀವು ಪ್ರೆಸ್ ಮೀಟ್ ಹತ್ರ ಹೇಳ್ತಾ ಇದ್ದೀರಿ? ಇದು ನೀವು ಗಮನಿಸ್ರಿ ದಯವಿಟ್ಟು. ನಡೆದಿರೋದು ನನ್ನ ಹಾಗೂ ನಿಮ್ಮ ನಡುವೆ. ಈಗ ಮತ್ತೆ ಆ ಗೈಡನ್ನೇ ಯಾಕೆ ನೀವು ನಡು ತಗೊಳ್ತಾ ಇದ್ದೀರಿ? ಇದು ದಯವಿಟ್ಟು ವಿಚಾರ ಮಾಡುವಂಥ, ತನ್ನ ತಪ್ಪುಗಳನ್ನು ಮುಚ್ಚಿ ಇಡಲಿಕ್ಕೆ ಮತ್ತೆ ಇವಾಗ ಆ ಪ್ರಾಧ್ಯಾಪಕನ ಸುದ್ದಿಗೆ ಹೋಗ್ತಾ ಇದ್ದಾರೆ. ದಯವಿಟ್ಟು ಸಮಾಜದಲ್ಲಿ ನೋಡ್ರಿ, ಅವರು <coughs> ಏನೋ ತಪ್ಪು ಮಾಡಿದ್ರು, ನಾನು ಒಪ್ಕೋತೀನಿ, ಅದನ್ನು ಸರಿಪಡಿಸ್ಕೊಂಡ್ರು ಅವರು. ಯಾಕಂದರೆ ಅವರ ಮಗಳ ಭವಿಷ್ಯಕ್ಕಾಗಿ ನಾನು ಅವರ ಮಗಳ ಮದುವೆಯನ್ನು ತಡೀತಾ ಇತ್ತು, ಅದಕ್ಕೋಸ್ಕರ ನಾನು ಕೇಸನ್ನು ಹಿಂದೆ ಪಡ್ಕೊಂಡೆ. ಅದು ಅಲ್ಲದೆ ನೇರವಾಗಿ ನಮ್ಮ VC ಅವರು ಹಾಗೂ ಕಾಮಗೌಡ ಅವರು ಇವರು ಕೂಡ ಒತ್ತಾಯವನ್ನು ಮಾಡಿದರು, ಇರಲಿ ಬಿಡಮ್ಮ, ಇದು ಹೇಳಿಕೆಯನ್ನು ಹಿಂದೆ ಪಡ್ಕೊ ಅಂದರು, ಅದಕ್ಕೆ ನಾನು ತಗೊಂಡೆ. ಇದರಲ್ಲಿ ನನ್ನ ತಪ್ಪೇನೂ ಇಲ್ಲ. ದಯವಿಟ್ಟು ಅದನ್ನು ಬಿಟ್ಟು ನೀವು ನನ್ನ ಬಗ್ಗೆ ಪದೇ ಪದೇ ಲೈಂಗಿಕ ಕಿರುಕುಳ ಕೊಟ್ಟಿದ್ದ ಗೈಡ ಈ ಥರ ಲೈಂಗಿಕ ಕಿರುಕುಳ ಅಂತ ನಾನು ಎಲ್ಲೂ ಹೇಳಿಲ್ಲ, ಮಾನಸಿಕ ಕಿರುಕುಳ ಅಂತ ನಾನು ಹೇಳಿದ್ದೀನಿ. ದಯವಿಟ್ಟು ಇದನ್ನು ಪದೇ ಪದೇ ಅದೇ ವ್ಯಕ್ತಿ ಹೆಸರನ್ನು ಎತ್ತಿ ನನ್ನ ಜೀವನವನ್ನು ಹಾಳು ಮಾಡ್ತಾ ಇದ್ದೀರಿ, ನನ್ನ ಘನತೆ ಗೌರವವನ್ನು ಕಳೀತಾ ಇದ್ದೀರಿ. ಇದು ನಿಮ್ಮ ತಪ್ಪುಗಳನ್ನು. ಈಗ ನನ್ನ ದೂರು ಇರುವುದು ನಿಮ್ಮಿಬ್ಬರ ಬಗ್ಗೆ. ಸಂತೋಷ್ ಕಾಮಗೌಡ ಅವರು ಹಾಗಿದ್ರೆ ನನಗೆ ತೊಂದರೆನೇ ನೀಡೋದಾದರೆ ನನ್ನ ಗೈಡ ನನಗೆ ಪೂರ್ತಿ ನನ್ನ ಥೀಸಸನ್ನು ಕಂಪ್ಲೀಟ್, ನನ್ನ ಪ್ರೊಸೀಜರ್ ಕಂಪ್ಲೀಟ್ ಮಾಡಿಕೊಡ್ತಿರ್ಲಿಲ್ಲ. ಅವರು ಸೇಡಿಟ್ಕೋತಿದ್ರು ನನಗೆ, ಮಾಡಿ ನನ್ನ ಪೂರ್ಣಗೊಳಿಸಿದಾರಲ್ಲ. ಈ ವಿಷಯದಲ್ಲಿ ನಿಮ್ಮ ತಪ್ಪನ್ನು ಮುಚ್ಚಿಡ್ಲಿಕ್ಕೆ ದಯವಿಟ್ಟು ನೀವು ಆ ಪಾಪ ಮತ್ತೆ ಆ ಪ್ರಾಧ್ಯಾಪಕನಿಗೆ ಯಾಕೆ ನಡು ಎಳಿತಾ ಇದ್ದೀರಿ? ಸ್ವಲ್ಪ ನೋಡಿ. ನೀವು ನನ್ನ ಬಗ್ಗೆ ದೂರ ನಾನು ಒಂದು ಸಾಮಾಜಿಕ ಕಾರ್ಯಕರ್ತಳನ್ನಾಗಿ ಹೋರಾಟ ಮಾಡ್ತೀನಿ. ನೆನಪಿರ್ಲಿ, ನಾನು ಕಾನೂನನ್ನ ಕೈಗೆ ತಗೊಳ್ಳೋದಿಲ್ಲ ಹಾಗೂ ನಾನು ಕಾನೂನಿನ ಕ್ರಮದಲ್ಲಿ, ಕಾನೂನಿನ ಚೌಕಟ್ಟಿನಲ್ಲೇನೆ ನಾನು ನಿಮ್ಮನ್ನು ಹೇಳಿಕೆಯನ್ನ ಕೊಡ್ತೀನಿ. ಇಲ್ಲಿ ಇವ್ರು ನಿಮ್ಮಿಬ್ಬರ ಬಗ್ಗೆ ನನಗೆ ದಾಖಲಾತಿ. ರಾಣಿ ಚೆನ್ನಮ್ಮ ಬ್ರಿಟಿಷರನ್ನ ಓಡಿಸಿದ್ಲು, ಕಿತ್ತೂರು ರಾಣಿ ಚೆನ್ನಮ್ಮನ ಥರ ನಾನು ಭ್ರಷ್ಟ ಅಧಿಕಾರಿಗಳನ್ನ ಓಡಿಸ್ತೀನಿ. ಇವತ್ತು ನಾನು ಚೇತರಿಸ್ಕೊಂಡಿದ್ದೀನಿ, ಇನ್ನು ಆರಾಮಾಗ್ತೀನಿ. ಇನ್ನು ಏನಿದ್ರೆ ಇವಾಗ ಅಧಿವೇಶನದಲ್ಲಿ ಇದೇ ಹೇಳಿಕೆ ಇಟ್ಕೊಂಡು ಸುಮಾರು ಜನರ ಹತ್ರ ನಾನು ಸ್ಟ್ರೈಕಿಗೆ ಇಲ್ಲಿ ರೈತರು ನನಗೆ ರೈತರ ಮಗಳಿದ್ದೀನಿ ನಾನು. ಕಾಮಗೌಡವ್ರೇ, ರೈತರ ಮಗಳದೀನಿ ನಾನು, ರೈತರ ಜೊತೆಗೂ ಕೂಡ್ತೀನಿ. ನನ್ನ ಸಮುದಾಯದ ಜನ ಸುಮಾರು 400 ಜನ ಕರೆ ಮಾಡಿದಾರ ನನ್ನ ಬಗ್ಗೆ. 10 ತಾರೀಕಿಗೆ ಒಂದಿನ, ಆಮೇಲೆ 16 ತಾರೀಕಿಗೆ ಚಳಿಗಾಲ ಅಧಿವೇಶನದಲ್ಲಿ ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೆ ಹೇಳ್ತೀನಿ. ಇವಾಗ ಪದೇ ಪದೇ ನಿಮ್ಮ ತಪ್ಪನ್ನ ಮುಚ್ಚಿಡ್ಲಿಕ್ಕೆ ಆ ಗೈಡ್ದ ವಿಷಯ ಮಾನಸಿಕ ಬರೀ ಲೈಂಗಿಕ ಕಿರುಕುಳ ಅಂತ ಹೇಳ್ತೀರಿ. ಮಾನ್ಯ ಕುಲಪತಿಗಳೇ, ಶಾನೆ ಆಗ್ರಿ. ಯಾಕಂದ್ರ ನಾನು ನನ್ನ ಒರಿಜಿನಲ್ ಪ್ಯೂರ್ ಡಿಗ್ರಿ, ನಾನು ರೆಗ್ಯುಲರ್ ಮೂಡಲ್ಲಿ ಎಲ್ಲ ಡಿಗ್ರಿಗಳನ್ನು ಮಾಡಿಕೊಂಡು ನಾನು ಪದವಿ ಪಡೀಲಿಕ್ಕೆ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಇವು ನೋಡ್ರಿ ಪಾಪ, ಎಷ್ಟು 52 ಫೇಕ್ ಡಾಕ್ಯುಮೆಂಟ್ಸ್ ಹಚ್ಕೊಂಡ ಇಲ್ಲಿ ನಮ್ಮ ಯೂನಿವರ್ಸಿಟಿ ಅದೇ ಹಾಳು ಹಚ್ತಾ ಇದ್ದೀರಿ ಪ್ರತಿ ಒಂದೊಂದು. ಇವತ್ತು ಸಿಂಡಿಕೇಟ್ ಮೆಂಬರ್ಸ್ ನನಗೆ ಎಲ್ಲರೂ ಹೆಲ್ಪ್ ಮಾಡಿದಾರ. ನಾನು ಸಿಂಡಿಕೇಟ್ ಮೆಂಬರ್ಸ್ ನನಗೆ ಸಹಾಯ ಮಾಡಿದ್ದಕ್ಕೆ ನಾನು ಅವ ಬದುಕಿದ್ದೀನಿ, ಅರ್ಥ ಆಯ್ತಾ? ಇಲ್ಲಾಂದ್ರೆ ನೀವು ನಿಮ್ಮ ಹತ್ರ ಅಧಿಕಾರ ತಗೊಳ್ಳೋ ಶಕ್ತಿ ಇಲ್ಲ ರೀ. ಯಾಕೆ ಹೇಳ್ರಿ? ನಿಮ್ಮ ಹತ್ರ ಏನು ಇವೆಲ್ಲ ಫೇಕ್ ಹಚ್ಚಿದ್ದೀರಿ, ನಿಮಗೆ ಸ್ವಂತ ಬುದ್ಧಿ ಇಲ್ಲ. ಅದಕ್ಕೋಸ್ಕರ ಇವು ಫೇಕ್ ಹಚ್ಚಿದ್ದಕ್ಕೆ ನೀವು ಒಳ್ಳೆ ಒಂದು ತೀರ್ಮಾನ ತಗೊಲಿಲ್ಲ. ಈಗ ಹೇಳ್ತೀರಿ, ಏ ಇಂಥ ವಿದ್ಯಾರ್ಥಿಗೆ ಕಾನ್ವಿಕೇಶನ್ದಾಗ ಕರೆದ್ರ ಅಗೌರವಕ್ಕೆ ಧಕ್ಕೆ ಆಗ್ಬೋದು ಅಂತ ಹೇಳ್ತೀರಿ. ನಿಮಗೆ ಮಾನ ಮರ್ಯಾದೆ ಐತೇನ್ರಿ?
ಅಲ್ಲ ಸರ್.
ಹಾ, ನಿಮಗೆ ಏನಾರೇ ಮಾನ ಮರ್ಯಾದೆ ಐತೇನ್ರಿ ಹೇಳ್ರಿ?
ಸರ್, ಏನೇ.
ಅಲ್ಲ ರೀ, ನನಗ ನೀವು ಆ್ಯಕ್ಚುಲಿ ಆ ಸಂದರ್ಭದಲ್ಲಿ ಸಂತ್ರಸ್ತೆ ಇದ್ದೆ ಅಂಥದ್ರ ಅಂತ ಒಂದು ವೇದಿಕೆಯ ಮೇಲೆ ಕಾನ್ವೆಕೇಶನ್ ಕೊಟ್ರೆ ನಮ್ಮ ಚೆನ್ನಮ್ಮ ವಿಶ್ವವಿದ್ಯಾಲಯದ ಘನತೆ ಗೌರವ ಮತ್ತೆ ಹೆಚ್ಚಾಗ್ತಿತ್ತು. ಆದ್ರೆ ಈಗ ಹೇಳ್ತಾ ಇದ್ದೀನಿ, ಚಾಲೆಂಜ್ ಮಾಡ್ತೀನಿ, ಇನ್ನು ಮುಂದೆ ಇದರ ವಿರುದ್ಧ ನಂದು ಹೋರಾಟ ಇದೆ. ನಾನು ಇದರ ಬಗ್ಗೆ ಹೋರಾಟ ಮಾಡೇ ಮಾಡ್ತೀನಿ, ನಿಮ್ಮನ್ನು ಖಂಡಿಸ್ತೀನಿ. ನೀವು ಇಲ್ಲಿಂದ ದಯವಿಟ್ಟು ನೀವು ರಾಜೀನಾಮೆ ಕೊಡುವವರೆಗೂ ನಾನು ಬಿಡಲ್ಲ, ನೋಡ್ತಾ ಇರಿ. ನಮಸ್ಕಾರ.